ಎಲ್ಲರಿಗೂ ನಮಸ್ಕಾರ. ಇವತ್ತು ಮೂವತ್ತು ದಿವಸಗಳ ಕಾಲ ತಾವೆಲ್ಲರೂ ಉಪವಾಸ ಇದ್ದು ಎಲ್ಲರ ಬಗ್ಗೆ ಒಳ್ಳೇದಾಗಬೇಕು ಅಂತ ಅಲ್ಲಾದಲ್ಲಿ ಪ್ರಾರ್ಥನೆ ಮಾಡಿದ್ದೀರಾ. ಇವತ್ತು ನಮ್ಮ ನಿಸಾರ್ ಸಾಬ್ ಆಗ್ಬೋದು, ನಮ್ಮ ನಜೀರ್ ಅಣ್ಣವರು, ಅಂಜುಮನ್ ಕಮಿಟಿ, ನಮ್ಮ ಎಂ ಪಿ ಕ್ಯಾಂಡಿಡೇಟ್ ಗೌತಮ್ ಅವರು, ಅನಿಲ್ ಅಣ್ಣವರು, ಎಲ್ಲ ಹಿರಿಯ ಮುಖರು ನೀವೆಲ್ಲರೂ ಇದ್ದೀರಾ. ನೀವೆಲ್ಲರೂ ಪ್ರಾರ್ಥನೆ ಮಾಡಿದ್ದೀರಾ, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಪ್ರಾರ್ಥನೆ ಮಾಡಿದ್ದೀರಾ. ಹೋದ ವರ್ಷ ಸೇಮ್ ಟೈಮ್ ಸೇಮ್ ಟೈಮ್ ಇಪ್ಪತ್ತನೇ ಇಪ್ಪತ್ತನೇ ಇಪ್ಪತ್ತೊಂದನೇ ತಾರೀಕು ಇದೇ ಜಾಗದಲ್ಲಿ ನಾನು ಬಂದಿದ್ದೆ. ಒಂದು ಸಾಮಾನ್ಯ ಪ್ರಜೆಯಾಗಿ ನಿಮ್ಮ ಹತ್ರ ಅವತ್ತು ಬಂದೆ. ನಿಮ್ಮ ಆಶೀರ್ವಾದದಿಂದ ಇವತ್ತು ನಾವು ಎಮ್ ಎಲ್ ಎ ಆಗಿ ಇವತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಎಲ್ಲರೂ ಇವತ್ತು ಒಂದೇ ನಾನು ಹೇಳ್ಕೊಳ್ತೀನಿ, ನಮ್ಮ ದೇಶದ ಬಗ್ಗೆ, ನಮ್ಮ ಜಿಲ್ಲೆಯ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ ನಿಮ್ಮೆಲ್ಲರಿಗೂ ಗೌರವ ಇದೆ. ಆ ಗೌರವ ಇದೆ ಅಂತ ಒಂದು ತಿಂಗಳ ಕಾಲ ಪ್ರಾರ್ಥನೆ ಮಾಡಿದ್ದೀರಾ. ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ನಿಮ್ಮ ಆಶೀರ್ವಾದ ಯಾವತ್ತೂ ಹೀಗೆ ಇರಲಿ. ನಾವೆಲ್ಲರೂ ದೇಶಭಕ್ತರಾಗಿ ನಾವೆಲ್ಲರೂ ಇರೋಣ, ನಮ್ಮ ದೇಶನ ಉಳಿಸ್ಕೊಳ್ಳೋಣ, ನಮ್ಮ ದೇಶನ ರಕ್ಷಣೆ ಮಾಡೋಣ. ನೀವೆಲ್ಲರ ಬಗ್ಗೆನೂ ನಾನು ಪ್ರಾರ್ಥನೆ ಮಾಡಿದ್ದೀನಿ ದೇವರಲ್ಲಿ, ಎಲ್ಲರಿಗೂ ಒಳ್ಳೇದಾಗಬೇಕು. ಆಯುಷು, ಆರೋಗ್ಯ, ಐಶ್ವರ್ಯ, ಎಲ್ಲ ರೀತಿಯಲ್ಲಿ ಬಿಸ್ನೆಸ್ ಏನ್ ಕೆಲಸ ಮಾಡ್ತಾರೋ ಆ ಕೆಲಸಕ್ಕೆ ಅವ್ರಿಗೆಲ್ಲರಿಗೂ ಅಲ್ಲ ಒಳ್ಳೇದು ಮಾಡಲಿ, ಅವರೆಲ್ಲರನ್ನೂ ಕಾಪಾಡಲಿ, ನಿಮ್ಮೆಲ್ಲರನ್ನೂ ಕಾಪಾಡಲಿ, ನಮ್ಮ ರಾಜ್ಯವನ್ನು ಕಾಪಾಡಲಿ ಅಂತ ಅಲ್ಲಾದಲ್ಲಿ ಪ್ರಾರ್ಥನೆ ಮಾಡ್ತೀನಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಗುರುಗಳಿಗೂ ಎಲ್ಲರಿಗೂ, ಅಂಜುಮನ್ ಕಮಿಟಿ ಹಾಗೆ ಎಲ್ಲ ಹಿರಿಯರಿಗೂ ನಮಸ್ಕರಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
एम एल सी अनिल साहब यहाँ मौजूद हैं, दो मिनट।
ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಕೂಡ ರಂಜಾನ್ ಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ. ಈ ದಿನ ನೀವೆಲ್ಲ ಕೂಡ ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ ರಂಜಾನ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಕಳೆದ ಮೂವತ್ತು ದಿವಸಗಳಿಂದ ತಾವೆಲ್ಲ ಕೂಡ ಉಪವಾಸ ಇದ್ದು ಭಕ್ತಿಯಿಂದ ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡಿ ಕುರಾನನ್ನ ಪಠಿಸ್ತಾ ನಾವೆಲ್ಲ ಕೂಡ ಈ ದೇಶ ಒಗ್ಗಟ್ಟಾಗಿರ್ಬೇಕು, ಈ ದೇಶದ ಏಕತೆ ನಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕು. ಇವತ್ತು ಒಂದು ಜಾತ್ಯತೀತ ರಾಷ್ಟ್ರ ಜಾತ್ಯತೀತ ರಾಷ್ಟ್ರವಾಗಿ ಉಳಿಬೇಕು, ನಾವೆಲ್ಲ ಅಣ್ಣ ತಮ್ಮಂದರಾಗಿ ಬಾಳ್ಬೇಕು ಅಂತೇಳಿ ತಾವೆಲ್ಲ ಕೂಡ ಕಳೆದ ಮೂವತ್ತು ದಿವಸಗಳಿಂದ ಉಪವಾಸ ಇದ್ದು ಪ್ರಾರ್ಥನೆ ಮಾಡಿದ್ದೀರಿ. ಇವತ್ತು ನಮ್ಮೆಲ್ಲರಿಗೂ ಕೂಡ ಜವಾಬ್ದಾರಿ ಇದೆ, ಈ ದೇಶದ ಏಕತೆಯನ್ನ, ಸಮಗ್ರತೆಯನ್ನ, ಒಗ್ಗಟ್ಟನ್ನ ಕಾಪಾಡ್ಕೊಂಡು ಹೋಗ್ಬೇಕು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಕೂಡ ಇವತ್ತು ಹಿಂದೂ ಇರ್ಬೋದು, ಮುಸಲ್ಮಾನರಿರ್ಬೋದು, ಕ್ರೈಸ್ತರಿರ್ಬೋದು, ಸಿಖ್ರಿರ್ಬೋದು, ಪಾರ್ಸಿಗಳಿರ್ಬೋದು, ಜೈನರಿರ್ಬೋದು, ನಾವೆಲ್ಲ ಕೂಡ ಅಣ್ಣ ತಮ್ಮಂದಿರಂಗೆ ಬಾಳ್ ಬದುಕಬೇಕಾಗ್ತದೆ. ನಾನು ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ನಮ್ಮೆಲ್ಲರಿಗೂ ಕೂಡ ಒಳ್ಳೆ ಬುದ್ಧಿ ಕೊಡಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ ಮತ್ತು ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಈದ್ ಮುಬಾರಕ್ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
सफा दुरुस्त कर लो।
ಹೋಗ್ಬೇಕು ಅಲ್ಲಿ ಇದು ನಮ್ಮ
रमजान के महीने में तेरी इबादत में तेरे बंदों ने ज़ौक़ और शौक़ दिखाया है। अल्लाह रमजान के बाद भी तेरे बंदों के दिल में वही ज़ौक़ और शौक़ अता फरमाना। या अपने हबीब के सदक़े हमारी दुआओं को कबूल फरमाना। या अल्लाह, अपने हबीब के सदक़े हमारी दुआओं को कबूल फरमाना। या अल्लाह, खातून जन्नत की चादर के सदक़े मौला हमारी दुआओं को कबूल फरमा। अल्लाहुम्मा रब्बना तक़ब्बल मिन्ना इन्नका अंतस समीउल अलीम व तुब अलैना या मौलाना इन्नका अंतत तव्वाबुर रहीम। रब्बना तक़ब्बल मिन्ना अल-फातिहा। इला रूहिन नबी अकरम सल्लल्लाहु अलैहि वसल्लम।
अपनी सफ़ेद दुरुस्त फरमा ले। जनाजे की नमाज अभी अदा होगी। अपनी सफ़ेद दुरुस्त फरमा ले और नियत कर ले, इस जनाजे की नमाज फ़र्ज़ किफ़ाया चार तकबीरों के साथ अदा करता हूँ मैं।
ಅಣ್ಣ, ಇದು ಹದಿನೇಳನೇ ತಾರೀಕು ರಾಹುಲ್ ಗಾಂಧಿ ಬರ್ತಾರೆ. ಹಾಂ, ಅದೇ ಆಯ್ತು, ನಿನ್ನೆ ಹೇಳಿದ್ದಾರೆ. ಇವಾಗ ಕರೆದಿದ್ದಾರೆ, ಮೀಟಿಂಗ್ ಹೋಗ್ತಾ ಇದ್ದೀವಿ. ಇವಾಗ ಮೀಟಿಂಗ್ ಮುಗಿಸ್ಕೊಂಡು ಆಮೇಲೆ ನಾವು ಮೀಟಿಂಗ್ ಮಾಡೋಣ. ಅದೇ ಎಲ್ಲ ಬಂದಿದೆ, ಬಂದಿದೆ. ಇಲ್ಲ, ಮಾಡೋಣ. ಇವತ್ತು ಈ ಮೀಟಿಂಗ್ ಮುಗಿಸ್ಕೊಂಡು ಬಂದ್ಬಿಟ್ಟು ಆಮೇಲೆ.
देखो यहाँ।